ಬೃಂದಾ ರೀ, ಇದು ಬೃಂದಾ ಅಂತೇಳಿ ನಮ್ದು ಆರವೀರ ಬಂತಿ ಸಾವುಕಾರ ಕೊಟ್ಟಾರ, ಇದನ್ನ ಬರ್ತೇಶ್ ಕುಣಿಸಿ ಕೊಟ್ಟಾನು.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಇದು ಭಾಳ ಶೇನೆ ಐತಿ ಕುದುರೆ. ಇದನ್ನ ಎದಕ್ ತಂದದೀವಿ ಅಂದ್ರ ವಾಸ್ತು ಸಂಬಂಧ ತಂದದೀವಿ.
ಹ್ಮ್ ಹ್ಮ್ ಹ್ಮ್. ವಾಸ್ತು ಸಂಬಂಧ.
ಇದು ಕೋಳಿಗಳಗತೆ ಎಕ್ದಮ್ ಹುಟ್ಟುಪ್ಲೆ ಹೊಟ್ಟೆ ಆಗಂಗಿಲ್ಲ.
ಕೆಲವು ಹೌದ್ರಿ.
ಇದು 2-3 ಬೀಡು ನಮ್ಮ ಕೈಯಾಗ ಸಿಗುತ್ತಕ ತ್ರಾಸ ಆಗುತ್ತೆ ನಮ್ಗೆ.
ಹಾಂ ರೀ.
ಅಂತಕ ತಡ್ಕೋಬೇಕು. ಆ ತಡ್ಕೋತ ಹಾಕತ್ತಿದ್ರೆ ಮಾತ್ರ ನೀವು ಇದನ್ನ ಡೇರಿ ಮಾಡ್ರಿ, ಇಲ್ಲಿಗೆ ಮಾಡಕ್ ಹೋಗ್ಬೇಡಿ.
ಹಿಡ್ತ ಸಿಗತ್ತಾನ? ಹ್ಞೂ. ಹಾಂ ರೀ.
ಸುಮ್ಮನೆ ನಿಮ್ಮ ಮನೆ ಪುರ್ತಕ ಒಂದು ಎಮ್ಮೆ ಕಟ್ಕೊಂಡು ಆರಾಮಿರಿ.
ಆರಾಮಿರ್ರಿ.
ಈಗ ನೋಡ್ರಿ, ಕರ ಸತ್ತು ಅಂದ್ರೆ ನಾವು ಒಗ್ಯಂಗಿಲ್ಲ.
ಓಕೆ. ಹಾಂ ರೀ.
ಈ ತರ ಹುಲ್ಗರ ಮಾಡಿರ್ತೀವಿ ನಾವು.
ಓಹೋ ಹೋ ಹೋ. ಹ್ಞೂ.
ಇದಕ್ಕಾದ್ರ ಉಚ್ಚಿ ಹಾಲ ಎಲ್ಲ ಒಳಗೆ ಹಾಕಾನ, ಮ್ಯಾಗು ಹಾಕಾನ, ಬಾಯಿ ಹೊಲದ ಇಟ್ಟು ಬಿಡ್ತಾನ.
ಹಾಂ. ಹಾಂ. ಹಾಂ ಹಾಂ.
ಅದ್ರ ಮುಂದೆ ಮೈ ಕೆನ್ಸರ್ಗೆ ಹೋದ ಹಿಂಗೆ ಹಚ್ತೀವಿ ನಾವು.
ಓಹೋ.
ಹಚ್ಚಿರ್ಪಲಿ ಅದು ಅದು ಕರ ಐತೈತಿ, ನೆಕ್ತೈತಿ. ಮುಂದೆ ಇಟ್ಟು ಬಿಡ್ತೀವಿ, ತರು ಬಿಟ್ಟು ಬಿಡ್ತೈತಿ, ಕಾಣ್ತೈತಿ, ಸ್ಮೆಲ್ ಬರ್ತೈತಿ.
ಕರ ಕಂಡಂಗೆ ಕಾಣ್ತದ್ರಿ ಅದಕ್ಕ. ಹಾಂ ಹಾಂ. ಅದ್ರ ಸ್ಮೆಲ್ಲು ಬರ್ತದ.
ಸ್ವಚ್ಛ ಮಣಕಿರಿ ಇದು 12 ಲೀಟ್ರ್ ಹಿಂಡಿದ್ದು ಸ್ವಚ್ಛ.
ಹಾಂ ಹಾಂ. ಹಾಂ. ಹಾಂ ಹಾಂ ಹಾಂ.
ಇನ್ನೂ ಆದ್ರೆ 10 ಲೀಟ್ರ್ ಮ್ಯಾಗ ಕೊಡ್ತೈತಿ. ಇದು ಪಂಡ್ರಪುರಿ, ಇದು 12 ಲೀಟ್ರ್ ಹಿಂಡ್ತೈತಿ ಡೈಲಿ.
ಹಾಂ ಹಾಂ ಹಾಂ. ಹಾಂ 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 ಹಾಂ. ಹಾಂ ಸರ್.
ಮತ್ತು ಇದು ನಿಮ್ಗೆ ಹೇಳಿಲ್ಲ, 16 ಲೀಟ್ರ್ ಕೊಟ್ಟಾರ.
ಹಾಂ. ಹಾಂ ಹಾಂ.
ಇದೊಂದು 14 ಲೀಟ್ರ್ ಹಿಡ್ತೈತಿ.
ಹಾಂ ಹಾಂ ಹಾಂ.
ಇದು ಇವು ಹರಿಯಾಣದ ಇವೆಲ್ಲ.
ಹರಿಯಾಣದ್ದು.
ಇವೆಲ್ಲ ತಳಿ ಮನೆ ತಂದಿದ್ದೆವು.
ಹಾಂ ಹಾಂ ಹಾಂ.
ಇದು 18 ಲೀಟ್ರ್ ಹಿಡ್ತೈತಿ ಮಹೇಶ್ ವಾಡಿಗೆ.
18 ಲೀಟ್ರ್ ರೀ.
18 ಲೀಟ್ರ್ ಹಿಡ್ತೈತಿ ರೀ.
ಓಹೋ ಹೋ ಹೋ.
ಅವ್ ಪ್ರಿಂಟು ಅಂತೇಳಿ ನಮ್ಮ ಫ್ರೆಂಡ್ ಕೊಟ್ಟಾನ ಮನ್ಯಾಂದ.
ಹಾಂ ಹಾಂ ಹಾಂ.
ಮುಂದೆ ಇದು 16-17 ಲೀಟ್ರ್ ಹಿಡ್ತೈತಿ ರೀ.
ಹಾಂ ಹಾಂ ಹಾಂ.
ಇದು ಜಾಫರಾಬಾದಿ ಮಿಕ್ಸ್ ಐತಿ, ಇದು ಪ್ಯೂರ್ ಜಾಫರ ಅಲ್ಲ, ಮಿಕ್ಸ್ ಐತಿ.
ಹಾಂ ರೀ. ಬಂದವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಒಂದು ಸುಸಜ್ಜಿತವಾದಂಥ ಸಡ್ಡನ್ನ ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ಎಮ್ಮೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದರಿಂದ ಯಾವ ರೀತಿ ಅನುಕೂಲ ಆಗಿದೆ, ಯಾವ ತಳಿ ಎಮ್ಮೆ ಇದೆ, ಯಾವ ತರ ನಿರ್ವಹಣೆ ಮಾಡ್ತಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ರಾಜೇಂದ್ರ ಮಲ್ಲಪ್ಪ ಅಂಬ್ಲಿ ಅಂತೇಳಿ, ನಮ್ದು ರಬಕವಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ಕು, ಜಗದಾ ಗ್ರಾಮದಲ್ಲಿ ಬನಟಿಂದ 2 ಕಿಲೋಮೀಟರ್ ಐತಿ ನಮ್ಮ ಫಾರ್ಮು.
ಹಾಂ ಹಾಂ ಹಾಂ.
ನಮ್ದು ಕೋಳಿ ಫಾರ್ಮು ಇದೆ ಹಾಗೂ ಎಮ್ಮೆ ಫಾರ್ಮ್ ಮಾಡಿದ್ದೀವಿ.
ಎಷ್ಟು ವರ್ಷ ಆಯ್ತು ಸರ್ ಈ ಫಾರ್ಮ್ ಮಾಡಿ?
ಈ ಎಮ್ಮೆ ಫಾರ್ಮ್ ಮಾಡಿ ಈಗ ಒಂದು ವರ್ಷ ಆಯ್ತು ನಮ್ಗೆ. ಮೊನ್ನೆ ದೀಪಾವಳಿ ಮಾಡಿದ್ವಿ.
ಹಾಂ ಹಾಂ. ಅದಕ್ಕೆ ಮುಂಚೆ ಕೋಳಿ ಫಾರ್ಮ್ ಸ್ಟಾರ್ಟ್ ಮಾಡಿ.
ಕೋಳಿ ಫಾರ್ಮ್ ಇತ್ತು, ಕೋಳಿ ಫಾರ್ಮ್ ಇತ್ತು.
ಹಾಂ ಹಾಂ ಹಾಂ.
ಕೋಳಿ ಫಾರ್ಮ್ದಾಗ ನಮ್ದು ಆಗ ಕುಮಾರ್ ಅವರು ಹೇಳಿದಾರೆ, ಈಗ ಕದಂ ಕುಮಾರ ಪ್ರವೀಣ್ ಕೋಲಾರ್ ಹೇಳಿದಾರೆ.
ಹಾಂ ಸರ್.
ಅವ್ರಿಗೆ ಎಮ್ಮೆದ ಮಾಹಿತಿ ಇಲ್ಲ ಅಂತ ನಾ ಹೇಳಾಕ್ತಿದ್ದೀನಿ.
ಹಾಂ ಹಾಂ.
ಎಮ್ಮೆ ಈ ನಮ್ಮ 50 ಎಮ್ಮೆ ಇದಾವೆ, 50 ಎಮ್ಮೆ ಇದಾವೆ.
50 ಎಮ್ಮೆ ಅದಾವ ರೀ. ಹಾಂ, ವಿಶೇಷವಾಗಿ ಯಾವ ತಳಿ ಎಮ್ಮೆ ಇದಾವೆ ಸರ್?
ನಮ್ದು ಹರಿಯಾಣ ಇದಾವ, ಜಾಫರಾಬಾದಿ ಇದಾವ, ಗೀರ್ ಆಕಳ ಐತಿ, ಮುಂದೆ ಜವಾರಿನೂ ಇದಾವ.
ಹಾಂ ಹಾಂ. ಹಾಂ ಹಾಂ. ಜವಾರಿನೂ ಅವ್ರಿ. ಹ್ಞೂ ಹ್ಞೂ.
ಜವಾರಿನೂ ಒಂದು ಎರಡು ಅದಾವ.
ಅಂದ್ರೆ ಒಂದೇ ವೆರೈಟಿ ಮಾಡಿಲ್ರಿ?
ಒಂದೇ ವೆರೈಟಿ ಇಲ್ಲ, ಎಲ್ಲ ವೆರೈಟಿ ನೋಡ್ಬೇಕಂತ ನಾ ಮಾಡಿದ್ದು.
ಓಹೋ. ಸರ್, ಈಗ ನಿಮ್ಮ ಅನುಭವದ ಪ್ರಕಾರ ನಮ್ಮ ಏರಿಯಾಕ್ಕೆ ಈ ಎಮ್ಮೆಗಳು ಸೂಟ್ ಆಗಿದಾವ ಸರ್? ಹರಿಯಾಣ ಆಗ್ಲಿ ಇದಾಗ್ಲಿ.
ಹರಿಯಾಣ ಅಂದ್ರೆ ನಾ ಹರಿಯಾಣದಿಂದ ತಂದಿಲ್ಲ, ನಾ ಲೋಕಲ್ದಾಗ ಹುಡ್ಕ್ಯಾಡಿ ಹುಡ್ಕ್ಯಾಡಿ ತೊಗೊಂಡಿದ್ದೆ ಎಮ್ಮೆಗಳು.
ಹಾಂ ಸರ್.
ಇವೆಲ್ಲ ಗ್ಯಾರಂಟಿ ಎಮ್ಮೆಗಳು ಎಲ್ಲ ಹಾಲಿನಾಗ ಯಾವ ಕಮ್ಮಿ ಇಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ.
ನಮ್ಮ ರಂಜಾನ್ ಅಂತೇಳಿ ಒಬ್ಬ ನಮ್ಗೆ ಬೇಕಾದವ ಒಬ್ಬ ಅದಾನ ಹಾರುಗಿರವ, ಅವ್ನು ತಂದು ಕೊಡ್ತಾನ ರಂಜಾನ್ ಅಂತೇಳಿ.
ಹಾಂ ಸರ್. ಹಾಂ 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 ಹಾಂ
ಮತ್ತು ಗೋಳಪ್ಪ ಅಂತೇಳಿ ಮಹೇಶ್ ಹುಡುಗ ಒಬ್ಬ ಅದಾನ, ಅವ್ರು ಹೇಳ್ತಾರೆ ಎಮ್ಮೆ ಇಂಥ ಚಲೋ ಅದಾವ ನೋಡ್ರಿ ಅಂತ ಹೋಗಿ ನಾವು ನೋಡ್ತೀವಿ, ನೋಡಿ ಹೊಂದಿಸಿ ತರ್ತೀವಿ.
ಹಾಂ ಹಾಂ
ತಂದು ಬಳಕ ಸರಿ ಆಗ್ಲಿಕ್ಕೆ ವಾಪಸ್ ಕೊಡ್ತೀವಿ ಅವ್ರಿಗೆ.
ಹಾಂ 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 ಹಾಂ
ಆದ್ರೆ ಈಗ ಒಂದು 7-8 ಎಮ್ಮೆ ವಾಪಸ್ ಕೊಟ್ಟೆ.
ಹಾಂ ಒಟ್ಟ ಇಲ್ಲಿ ಸೂಟಾಗಿ ಕರೆಕ್ಟಾಗಿರೋ ಮಾತ್ರ ಇಟ್ಕೊಳ್ಳೋದು.
ಸೂಟ್ ಕರೆಕ್ಟಾಗಿದ್ರೆ ಮಾತ್ರ ದುಡ್ಡು ಕೊಡೋದವ್ರಿಗೆ.
ಹಾಂ ಹಾಂ ಹಾಂ
ಇಲ್ಲಿಗೆ 50% ದುಡ್ಡು ಕೊಟ್ಟಿರ್ತಾರೋ, ದುಡ್ಡು ಕೊಟ್ಟ ನಂತರ ಕರೆಕ್ಟ್ ಆದ ಬಳಿಕ ಈಗ ನೋಡ್ರಿ ನಿನ್ನೆ ಜಾಫರಾಬಾದಿ ಬಂದೈತಿ ಇದು.
ಹಾಂ ಸರ್. ಹಾಂ ರೀ.
ಇದು ಪ್ಯೂರ್ ಜಾಫ್ರ ಏನಲ್ಲ, 50% ಐತಿ ಜಾಫ್ರ, 50% ಐತಿ.
ಹಾಂ ಹಾಂ 50%.
ಹಾಲು 16 ಲೀಟ್ರ್ ಐತಿ ಅಂತ ಹೇಳಿ ಕೊಟ್ಟಾರ.
ಹಾಂ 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 ಹಾಂ
ನಿನ್ನೆ ಹಿಂಡಿಲ್ಲ ಇವತ್ತು, ಇವತ್ತು ಹಿಂಡೈತಿ ಹಾಲು. ಇನ್ನು 16 ಲೀಟ್ರ್ ಹಿಂಡ್ಬೇಕದ, 16 ಲೀಟ್ರ್ ಹಿಂಡ್ ನಂತರ ಮತ್ತೆ ವಾಪಸ್ ಕೊಡ್ತಾನ ಇಲ್ಲಿಗೆ ಅವ್ರಿಗೆ.
ಹಾಂ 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 ವಾಪಸ್. ಹಾಂ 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 ಹಾಂ
ಇದು ಪಂಡ್ರಪುರಿ, ಇದು ಮಾಟ ತಳಿ, ಇದು ಪ್ಯೂರ್ ರಿಂಗಿ ಐತಿ, ಹರಿಯಾಣ ಚೊಚ್ಚಲು ಮಣಕಿದ.
ಹಾಂ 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 ಸ್ವಲ್ಪ ಹ್ಞೂ ಹ್ಞೂ ಸರ್, ಯಾವ ಪದ್ಧತಿಯಲ್ಲಿ ಕೊಟ್ಟಿಗೆ ನಿರ್ಮಾಣ ಮಾಡ್ಕೊಂಡ್ರಿ ಸರ್?
ಇದು 12 ಲೀಟ್ರ್ ಹಿಂಡೈತಿ. ಈಗ ಕೊಟ್ಟಿಗೆ ಅಂದ್ರೆ ನಮ್ಮ ಸಾಲ ಟೈಪ್ ಮಾಡಿದೀವಿ ನಾವು.
ಹಾಂ ಹಾಂ
ನಮ್ದು ಇಲ್ಲಿ ಗೌಂಡಿ ತೊಗೊಂಡು ಹೆಂಗೆ ಬೇಕು ಹಂಗೆ ಮಾಡ್ಕೊಂಡಿದೀವಿ.
ಹಾಂ ಹಾಂ ಕಾರಣ ಸರ್?
ಮತ್ತು ಗುಮ್ಮ ಜಾಸ್ತಿ ಇಟ್ಟದೀವಿ ನಾವು. ಈಗ ನೋಡ್ಬೋದು ನೀವು, ಗುಮ್ಮ ಜಾಸ್ತಿ ಇಡೋದ್ರಿಂದ ಮೇವು ಹೊರಗೆ ಬೀಳಂಗಿಲ್ಲ, ಮೇವು ಹೊರಗೆ ಬೀಳಂಗಿಲ್ಲ.
ಹಾಂ ಹಾಂ ಹಾಂ
ಮತ್ತು ನೀರು ಇದ್ರಾಗ ಬಿಡ್ತೀವಿ ನಾವು, ಇದ್ರಾಗ ಬಿಡ್ತೀವಿ, ಮುಸುರಿನೂ ಇದಕ್ಕೆ ಹಾಕಿವು.
ನೀರನ್ನು ಇದ್ರೊಳಗೆ ಬಿಡ್ತೀರಿ. ಹಾಂ ಹಾಂ ಹಾಂ
ಏನು ನಮಗೇನು ಪ್ರಾಬ್ಲಮ್ ಇಲ್ಲ.
ಸರ್, ಯಾವ ಥರ ಡೈಲಿ ಸೈಕಲ್ ಇರ್ತದ್ರಿ? ಸ್ನಾನ ಯಾವಾಗ ಮಾಡ್ತೀರಿ, ಹಾಲು ಯಾವಾಗ ಹಿಂಡ್ತೀರಿ?
ಬೆಳಗ್ಗೆ 8 ಗಂಟೆಗೆ ಮೈ ತೊಳಿತಾರೆ. ವಾಷಿಂಗ್ ಮಿಷಿನ್ ಐತಿ ನಮ್ಮದು, ವಾಷಿಂಗ್ ಮಿಷಿನ್ ಮೈ ತೊಳಿತಾರೆ.
ಹಾಂ ರೀ. ಹಾಂ ರೀ.
ಮೈ ತೊಳೆದ ಬಳಿಕ ಈಗ ಸ್ವಲ್ಪ ಈ ಮಾವಿನಕಾಯಿ ಸೀಸನ್ ಇರೋದ್ರಿಂದ ನೊಣ ಜಾಸ್ತಿ ಆಗಿದೆ, ಮಕ್ಕೊಂಡಿಲ್ಲ ಅವು.
ನೊಣ ಜಾಸ್ತಿ. ಹಾಂ ಹಾಂ ಹಾಂ
ಇಲ್ಲಿಗೆ ಮುಂಜಾನೆ ಮೈ ತೊಳೆದ ಮಕ್ಕೊಂಡು ಅಂದ್ರೆ ಮಧ್ಯಾಹ್ನ 2 ತನಕ ಹೇಳೋದೇ ಇಲ್ಲ ಅವು.
ಹಾಂ ಹಾಂ ಹಾಂ
ಈ ನೊಣ ಸಂಬಂಧ ಈಗ ಎಲ್ಲ ಇವತ್ತು ಹಾಕಿ ನೋಡ್ರಿ, ಎಲ್ಲ ಈ ಲೈಟಿಂಗ್ಗಳು ಮಾಡಿ ನೊಣ ಸಂಬಂಧ
ಹಾಂ ರೀ. ಈ ನೊಣ ಬಂದು ಅದಕ್ಕೆ ಲೈಟಿಗೆ ಆಕರ್ಷಣೆ ಆಗಿ ಸಾಯ್ತಾವ್ರಿ.
ಹೊಸ ಆಯ್ತಾವ, ಅದಕ್ಕೆ ಮಾಡಿದ್ವಿ.
ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಹೊರಗಡೆ ಬಿಡಾಕ ನೈಟ್ ಸಂಜೆ ಮಾಡಿ 7ಕ್ಕೆ ಹೊರಗಡೆ ಬಿಡ್ತೀನಿ.
ಈ ಹೊರಗಡೆನೂ ಓಡಾಡಕ್ ಬಿಡ್ತೀರೇನು ಸರ್?
ಹೊರಗಡೆ ಬಿಟ್ಟು ಬಿಡ್ತೀವಿ. 7ಕ್ಕೆ ಬಿಟ್ಟು ಅಂದ್ರೆ ರಾತ್ರಿ 3 ಗಂಟೆಗೆ ತಂದು ಒಳಗೆ ಹಾಕೋತಾರೆ.
ಹಾಂ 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 ಹಾಂ
ಹಾಲು ಹಿಂಡೋದು ಮುಂಜಾನೆ 4:30 ಸ್ಟಾರ್ಟ್ ಮಾಡ್ತಾನೆ, 7 ಗಂಟೆಗೆ ಮುಗಿತೈತಿ.
ಹಾಂ ಸರ್. 4.
ಈ ಇಬ್ರು ಲೇಬರ್ ಅದಾರ, ಹೆಂಡಿ ತೆಗ್ಯಾವ ಗೊಬ್ಬರ ತೆಗ್ಯಾವ ಒಬ್ಬ ಅದಾನ.
ಹಾಂ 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 ಹಾಂ
ಮುಂದೆ ಮೇವು ತರಕ್ಕೆ ನಮ್ಮ ಆಳು ಹಚ್ಚಿರ್ತೀವಿ ನಾವು, ಬೇರೆ ಬೇರೆ ಆಳು ತಂದು ಸ್ಟಾಕ್ ಮಾಡ್ಕೊಂಡಿರ್ತೀವಿ.
ಹಾಂ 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 ಹಾಂ
ಮತ್ತು ಸಾರವಾಡದ ಕಣಿಕೆ ತಂದದೀವು, ಸಾರವಾಡ ತಂದ ಹೊಣ್ಣೂರು ತಂದದೀವು.
ಹಾಂ ಸರ್, ಏನೇನು ಮೇವುಗಳು ಹಾಕ್ತೀರಿ? ಅದು ಯಾವ ಸಿಸ್ಟಮ್ ಪ್ರಕಾರ ಹಾಕ್ತೀರಿ?
ಇವಕ್ಕೆ ಗೊಂಜಾಳ ಮೇವು ಹಾಕಿವಿ ನಾವು, ತೆನಿ ಇದ್ದಿದ್ದು ಶೈಲು ಮಾಡಿಟ್ಟಿದೀವು.
ಹಾಂ ರೀ. ಹಾಂ ಹಾಂ
ವಾರಕ್ಕೆ 2-3 ಸಲ ಅದು ಕೊಡ್ತೀವಿ.
ಹಾಂ ಹಾಂ
ಮುಂದೆ ಡೈಲಿ ನಮ್ದು ಕಬ್ಬಿನ ಪಡ ಐತಿ, ಕಬ್ಬ ಕಡ್ದು ಹಾಕಿವಿ ನಾವು, ಕಬ್ಬನ್ನು ಹಾಕಿವಿ, ಮಿಷನ್ ಕಬ್ಬು ಹಾಕಿ ಹಾಕಿವು.
ಹಾಂ ಕಬ್ಬುನ ಹಾಕ್ತೀರಿ? ಓಹೋ ಹೋ. ಹಾಂ ಹಾಂ
ಮುಂದೆ ಕ್ಯಾಲ್ಸಿಯಂ ಸಂಬಂಧ ಪುಡಿ ಗೊಬ್ಬರ ತರ್ತೀವಿ ಸಾವಯವ, ಅದನ್ನೆಲ್ಲ ತೋರಿಸ್ತೀನಿ ನಿಮ್ಗೆ ಒಳಗೆ.
ಹಾಂ ಹಾಂ ಸರ್.
ಅದೆಲ್ಲ ಅದೈತಿ. ಮತ್ತು ಮಿಲ್ಕ್ ಮ್ಯಾನ್ ಪೌಡ್ರ್ ಐತಿ, ಪೌಡ್ರ್ ಬರ್ತೈತಿ.
ಹಾಂ
ಮತ್ತು ನಮ್ಮ ಹಾಸ್ಟೆಲ್ದಿಂದ ಡಾಕ್ಟರ್ ಬರ್ತಾನೆ ದೀಡ್ ತಿಂಗಳಿಗೆ ಒಮ್ಮೆ, 45 ದಿವ್ಸಕ್ಕೊಮ್ಮೆ ಬರ್ತಾನೆ, ವಿಸಿಟ್ ಕೊಡ್ತಾನೆ.
ಹಾಂ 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 ಹಾಂ
ಅವ ಯಾವ ಕಡೆ ಏನಾಗಿರ ಟ್ರೀಟ್ ಮಾಡ್ತಾನೆ, ಇಲ್ಲಿ ಹಂಗೆ ಹೋಗ್ತಾನೆ. ಅವ್ನು ಫೀ ಒಂದು 1200 ರೂಪಾಯಿ ತೊಗೋತಾನೆ, ಕಾಯಮಾಗಿ ಬರ್ತಾನೆ.
ಕಾಯಂ. ಹಾಂ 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 ಕೊಡಬೇಕಲ್ಲ ಸರ್.
ಮತ್ತು ಹಾಂ, ಸ್ವಚ್ಛ ಮಣಕಿರಿ ಇದು 12 ಲೀಟ್ರ್ ಹಿಂಡಿದ್ದು ಸ್ವಚ್ಛ.
<chuckles> ಹಾಂ. ಹಾಂ ಹಾಂ ಹಾಂ.
ಇನ್ನೂ ಆದ್ರೆ 10 ಲೀಟ್ರ್ ಮ್ಯಾಗ ಕೊಡ್ತೈತಿ.
ಹಾಂ ಹಾಂ
ಇದು ಪಂಢರಪುರಿ, ಇದು 12 ಲೀಟ್ರ್ ಹಿಂಡ್ತೈತಿ ಡೈಲಿ.
ಹಾಂ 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 ಸರ್.
ಮತ್ತು ಇದನ್ನಕ ನಿಮ್ಗೆ ಹೇಳಿಲ್ಲ, 16 ಲೀಟ್ರ್ ಕೊಟ್ಟಾರ.
ಹಾಂ ಹಾಂ ಹಾಂ
ಇದೊಂದು 14 ಲೀಟ್ರ್ ಹಿಂಡ್ತೈತಿ.
ಹಾಂ ಹಾಂ ಹಾಂ.
ಇದು ಇವು ಹರಿಯಾಣದ ಇವೆಲ್ಲ.
ಹರಿಯಾಣದ್ದು.
ಇವೆಲ್ಲ ತಳಿ ಮನೆ ತಂದಿದ್ದೆವು.
ಹಾಂ ಹಾಂ ಹಾಂ.
ಇದು 18 ಲೀಟ್ರ್ ಹಿಂಡ್ತೈತಿ ಮಹೇಶ್ ವಾಡಿಗೆ.
18 ಲೀಟ್ರ್ ರೀ?
18 ಲೀಟ್ರ್ ಹಿಂಡ್ತೈತಿ ರೀ.
ಓಹೋ ಹೋ ಹೋ.
ಅವ್ ಪಿಂಟು ಅಂತೇಳಿ ನಮ್ಮ ಫ್ರೆಂಡ್ ಕೊಟ್ಟಾನ ಮನ್ಯಾಂದ.
ಹಾಂ ಹಾಂ ಹಾಂ.
ಮುಂದೆ ಇದು 16-17 ಲೀಟ್ರ್ ಹಿಂಡ್ತೈತಿ ರೀ.
ಹಾಂ ಹಾಂ ಹಾಂ.
ಇದು ಜಾಫರಾಬಾದಿ ಮಿಕ್ಸ್ ಐತಿ ಇದು.
ಹಾಂ ರೀ.
ಪ್ಯೂರ್ ಜಾಫರ ಅಲ್ಲ, ಮಿಕ್ಸ್ ಐತಿ. ಮುಂದೆ ಸಾಂಗ್ಲಿ ತಂದನ್ರಿ ಇದು.
ಹಾಂ ರೀ.
ಇದೊಂದು 18 ಲೀಟ್ರ್ ಹಿಂಡ್ತೈತಿ ಕೊಟ್ರೆ ಪಾಪ ಕೋಡ್ ಮುರ್ಕೊಂಡು ಭಾಳ ಗೋಳಾತ್.
ಕೋಳ್ ಮುರ್ಕೊಂಡದ್ರಿ.
ಕೋಡ್ ಮುರ್ಕೊಂಡು ಹೊರಗೆ ಬಿಟ್ಟ ಕಾದ ಹಿಡ್ದು ಕೋಳು ಮುರ್ಕೊಂಡು ಗೋಳಾಗಿ ಸ್ವಲ್ಪ ಕಮ್ಮಿ ಇಟ್ಟೈತೆ ಇಂಥದ್ದು ಹಾಲು.
ಹಾಂ ಹಾಂ ಹಾಂ. ಹಾಂ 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 ಹಾಂ. ಕಮ್ಮಿ.
ಮತ್ತು ಅದ್ರ ಕರುಗಳೆಲ್ಲ ಇಲ್ಲಿ ಒಳಗದಾವ್ರಿ.
ಹಾಂ ಹಾಂ ಹಾಂ. ಕರುಗಳೆಲ್ಲ ಸಪ್ರೇಟೇ ಮಾಡಿರಿ?
ಎಲ್ಲ ಸಪ್ರೇಟ್ ಕರುಗಳು.
ಹಾಂ ಹಾಂ. ಸರ್, ಜಾಸ್ತಿ ನಾನು ಕೇಳಿದ್ದಂದ್ರೆ ಈ ಎಮ್ಮೆ ಸಾಕಾಣಿಕೆ ಮಾಡೋರ ಸಮಸ್ಯೆ ಅಂದ್ರೆ ಕರುಗಳು ಜಾಸ್ತಿ ಸಾಯ್ತಾ ಇರ್ತವೆ, ಒಕ್ಕಲಾಗೋದಿಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ.
ನೀವು ಅದಕ್ಕೆ ಏನೇನು ವ್ಯವಸ್ಥೆ ಮಾಡ್ರಿ ಸರ್?
ಈಗ ನೋಡ್ರಿ, ಕರ ಸತ್ತು ಅಂದ್ರೆ ನಾವು ಒಗ್ಯಂಗಿಲ್ಲ.
ಹಾಂ ರೀ.
ಈ ಥರ ಹುಲ್ಗರ ಮಾಡಿರ್ತೀವಿ ನಾವು
ಓಹೋ ಹೋ ಹೋ.
7 ದಿವಸ.
ಹಾಂ ಹಾಂ. ಯಾವ ಥರ ಮಾಡ್ತೀರಿ ಸರ್ ಇದು?
ಇದನ್ನ ಒಬ್ಬ ಬರ್ತಾನ ಮೈಸ್ ಹೊಡಿಯವ್, ಅವ್ನು ಬರ್ತಾನ, ಬಂದು ಮಾಡಿ ಕೊಡ್ತಾನ.
ಹಾಂ ಹಾಂ ಹಾಂ. ಹಾಂ ಹಾಂ.
ಇದಕ್ಕಾದ್ರ ಉಚ್ಚಿ ಹಾಲ ಎಲ್ಲ ಒಳಗೆ ಹಾಕಾನ, ಮ್ಯಾಗು ಹಾಕಾನ, ಬಾಯಿ ಹೊಲದ ಇಟ್ಟು ಬಿಡ್ತಾನ.
ಹಾಂ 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 ಹಾಂ.
ಅದ್ರ ಮುಂದೆ ಮೈ ಕೆನ್ಸರ್ಗೆ ಹೋದ ಹಿಂಗೆ ಹಚ್ತೀವಿ ನಾವು.
ಓಹೋ.
ಹಚ್ಚಿರ್ಪಲಿ ಅದು ಅದು ಕರ ಐತೈತಿ, ನೆಕ್ತೈತಿ. ಮುಂದೆ ಇಟ್ಟು ಬಿಡ್ತೀವಿ, ತರು ಬಿಟ್ಟು ಬಿಡ್ತೈತಿ, ಕಾಣ್ತೈತಿ, ಸ್ಮೆಲ್ಲು ಬರ್ತೈತಿ.
ಕರ ಕಂಡಂಗೆ ಕಾಣ್ತದ್ರಿ ಅದಕ್ಕ. ಹಾಂ ಹಾಂ. ಅದ್ರ ಸ್ಮೆಲ್ಲು ಬರ್ತದ. ಹಾಂ ಹಾಂ ಹಾಂ.
ವಾರಕ್ಕೆ ಒಂದ್ಸಲ ಉಚ್ಚಿ ಹಾಕಿವಿ ಅದ್ರದ್ದು, ಆ ಸ್ಮೆಲ್ ಕಂಟಿನ್ಯೂ ಉಳಿತೈತಿ.
ಹಾಂ ಹಾಂ ಹಾಂ. ಹಾಂ ಹಾಂ. ಈ ಥರನ.
ಹಿಂಗಾಗಿ ನಮ್ಮ ಏನು ಲಾಸ್ ಆಗಿಲ್ಲ.
ಹಾಂ. ಈಗ ಇಲ್ಲಿ ಹೌದು ಸರ್.
ಇದು ಯಾರಿಗೆ ಅನುಭವ ಕಮ್ಮಿ ಇದ್ರದ್ದು.
ಈಗ ಏನಾಗ್ತದ್ರಿ, ಕರ ಸತ್ತಂದ್ರ ಹಾಲು ಕೊಡೋದು ಬಂದ್ ಮಾಡಿಬಿಡ್ತದೆ.
ಹಾಲು ಕೊಡೋದ ಇಂಜೆಕ್ಷನ್ ಮಾಡಿ ತಕ್ಕೋತಾರ, ನಾವು ಅದನ್ನೇನು ಮಾಡಂಗಿಲ್ಲ.
ಹ್ಮ್. ಇಂಜೆಕ್ಷನ್ ಮಾಡಿದ್ರೆ ಅದಕ್ಕೂ ತ್ರಾಸ.
ಅದಕ್ಕೂ ತ್ರಾಸ, ಅದು ಪೇನ್ ಬರ್ತೈತಿ, ಅದು ಹೊಟ್ಟೆ ಒಳಗೆ ಪೇನ್ ಸ್ಟಾರ್ಟ್ ಆಕೈತಿ.
ಹೌದ್ರಿ. ಹ್ಞೂ ರೀ.
ಅದು ಮುಂದೆ ಗರ್ಭಕೋಶ ಸರಿಯಾಗಿ ನಿಂದ್ರಂಗಿಲ್ಲ, ಹಾಳಾಕೈತಿ.
ಆಮೇಲೆ ಅದ್ರ ಲೈಫ್ ಹಾಳಾಗ್ತದ್ರಿ. ಹ್ಮ್. ಒಳ್ಳೆ ಐಡಿಯಾ ಮಾಡ್ರಿ ಸರ್ ಇದು.
ಹಾ, ಅಲ್ಲೊಂದು ಕರ ಐತ್ರಿ, ಇಲ್ಲೊಂದು ಐತಿ, ಇನ್ನೊಂದ್ ಎರಡು ಹಂಗೆ ಹಿಂಡ ಐತಿ ಅವು.
ಹಾಂ ರೀ. ಹ್ಮ್.
ಈ ಟೈಪ್ ಮಾಡಿರ್ತೀವಿ ನಾವು.
ಹ್ಞೂ ಹ್ಞೂ. ಅದ್ರ ತೊಗಲಷ್ಟೇ ತೆಗೆದು.
ಹಾ, ತಗೋಲ್ಲ ಅಷ್ಟ.
ಹಾಂ ಹಾಂ. ಒಳ್ಳೆ ಐಡಿಯಾ ಮಾಡ್ರಿ ಸರ್.
ಹಾ, ಮತ್ತೆ ಹೆಚ್ಕೊಂಬತ್ರಿ ಈಗ ತಂತನ ಕಂಬ ಆಗಿಬಿಡ್ತಾವ
ಹ್ಮ್. ಈ
ಕರ. ಇವು ಅದ್ರ ಎಲ್ಲ ಕರುಗಳು ಹೆಣಗರ ಕ್ವಾಣ ಎಲ್ಲ ಅದಾವು.
ಹಾಂ. ಹಾಂ ರೀ ಸರ್.
ಯಾವ ಕ್ವಾಣ ಅದಾವ ಅಂತೇಳಿ ಕಮ್ಮಿ ಹೆಚ್ಚ ಕಮ್ಮಿ ಮಾಡಂಗಿಲ್ಲ ನಾವು.
ಹ್ಮ್ ಹ್ಮ್.
ಎಲ್ಲಕ್ಕೂ ಬೀಡ್ ಹಾಕಿವು, ಎಲ್ಲ ಕ್ಲೀನ್ ಮೇಂಟೈನ್ ಮಾಡ್ಯಾರ.
ಹಾಂ ಹಾಂ ಹಾಂ. ಹಾಂ ರೀ.
ಇವತ್ತು ತೊಳೆದಿಲ್ಲ, ಇದು ಕರೆಂಟ್ ಪ್ರಾಬ್ಲಮ್ ಆಗಿ ತೊಳೆದಿಲ್ಲ.
ಹೌದು. ಹ್ಮ್ ಹ್ಮ್.
ಇಲ್ಲ ಭಾಳ ಕ್ಲೀನ್ ಇಟ್ಟಿರ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್. ಸರ್, ಎಷ್ಟು ಜನ ನೋಡ್ಕೊಂಡು ಹೋಗ್ತಾರೆ ಸರ್ ಇದನ್ನ?
ಒಟ್ಟು ಇಬ್ರು ಹಾಲು ಹಿಂಡುದು, ಮೇಂಟೈನ್ ಮೇವು ಹಾಕೋದು, ಮುಸುರಿ ಹಾಕೋದು ಇಬ್ರು ಮಾಡ್ತಾರ.
ಹಾಂ ರೀ.
ಒಬ್ರು ಗೊಬ್ಬರ ತೆಗಿತಾರೆ. 3 ಜನ ದಿನಕ್ಕೆ 2 ಲೇಬರ್ ಮೇವು ತರ್ತಾರೆ.
ಹಾಂ ಹಾಂ. ಹಾಂ ಹಾಂ. ಮೇವು ತರ್ಲಕ್ಕ ಇಬ್ರು. ಹ್ಮ್ ಹ್ಮ್.
ಒಟ್ಟ ಐದಾರು ಜನ?
ಐದು ಜನ.
ಐದಾರು ಜನ ಲೇಬರ್ ರೀ.
ಹಾಂ,
ಜೊತೆಗೆ ನೀವು ನೋಡ್ಕೊಂತಿರ್ತೀರಿ.
ನಾವು ನೋಡ್ಕೊತೀವಿ.
ಹೌದು.
ನಾನು ಪೈಲಿ ಗೌಳಿ ಇದ್ದವ, ನನಗೂ ಅನುಭವ ಐತಿ ಇದ್ರಾಗ.
ಹಾಂ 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 ಹಾಂ.
ಹಿಂಗಾಗಿ ನಾವು ನೋಡ್ತೀವಿ ಎಲ್ಲ. ತೊಳೆದಿದ್ದ ನೀರ, ಉಚ್ಚಿ ನೀರ ಬಂದು ಸ್ಟಾಕ್ ಆಕೈತಿ ಇಲ್ಲಿ.
ಅಂದ್ರೆ ಇಲ್ಲಿ ಕೊಟ್ಟಿಗೆ ತೊಳೆದದ್ದು ಅದ್ರ ಮೂತ್ರ ಎಲ್ಲ ಇಲ್ಲಿ ಬರೋ ಥರ ಮಾಡ್ರೇನು ಸರ್?
ಎಲ್ಲ ಇಲ್ಲೇ ಬಂದು ಸ್ಟಾಕ್ ಆಕೈತಿ.
ಹಾಂ ಹಾಂ ಹಾಂ.
ಸ್ಟಾಕ್ ಆಗಿದ್ದು ನಾವು ನಮ್ಮ ಟ್ಯಾಂಕ್ ಐತಿ, ತೋರಿಸ್ತೀನಿ ನಿಮ್ಗೆ ಟ್ಯಾಂಕ.
ಹಾಂ, ಇಲ್ಲೇನು ಫಿಲ್ಟರ್ ಮಾಡ್ರೇನು ಸರ್ ಇಲ್ಲಿ?
ನಾ ಇದು ಫಿಲ್ಟ್ರ್, ಇದು ಕಣಿಕಿ ಹೊಟ್ಟು ಬರ್ತೈತಿ ಇದ್ರಾಗ.
ಹಾಂ ಹಾಂ ಹಾಂ
ಅದ್ರ ಸಂಬಂಧ ಅದು ಬಂದು ಈ ಕಡೆ ಬರ್ತೈತಿ.
ಹಾಂ ಹಾಂ ಹಾಂ
ಇದು ಮತ್ತೆ ಇದರಿಂದ ಮತ್ತೆ ನಾವು ಸೋಸ್ತೀವಿ ಟ್ಯಾಂಕಿ.
ಹಾಂ ಹಾಂ. ಈ ಲಿಕ್ವಿಡ್ನ ಮತ್ತೆ ಮತ್ತೊಂದು ಸತಿ ಸೋಸ್ತೀರಿ.
ಸೋಸ್ತೀವಿ.
ಹ್ಞೂ.
ಸೋಸಿ ಒಂದು ಟ್ಯಾಂಕಿಗೆ ಒಂದು ಚೀಲ ಯೂರಿಯಾ ಹಾಕಿವು, 2 ಕಿಲೋ ಹೋಮಿಕ್ ಆಸಿಡ್ ಹಾಕಿ ಕೊಡ್ತೀವಿ ನಾವು.
ಹಾಂ ರೀ. ಹಾಂ ಹಾಂ ಹಾಂ
ಒಂದು ಎಕರೆಗೆ ಬಿಡ್ರಿ ಅಂತ ಹೇಳ್ತೀವಿ ರೈತರಿಗೆ.
ಹಾಂ ರೀ. ಹಾಂ ರೀ.
ಅವ್ರಿಗೆ ಎಷ್ಟು ಅನುಕೂಲ ಆಕೈತಿ ಅಷ್ಟು ಬಿಟ್ಕೋತಾರ.
ಹಾಂ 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 ರೀ.
ಈಗ ಸ್ಯಾಂಪಲ್ ಆಗಿ ಕೊಟ್ಟಿದೀವಿ ನಾವು. ಒಂದು ಟ್ಯಾಂಕಿಗೆ 3,000 ರೂಪಾಯಿ ವ್ಯಾಲ್ಯೂಯೇಷನ್ ಮಾಡಿದ್ವಿ.
ಹಾಂ
ಟ್ರ್ಯಾಕ್ಟರ್ ಅವ್ರದ್ದು ಬಂದು ಒಯ್ದು ಟಾಕೆಟ್ ನಾವು ಕೊಡ್ತೀವಿ ಒಂದು ದಿವ್ಸ.
ಹಾಂ ಹಾಂ ಹಾಂ. ಅದ್ರ ರಿಸಲ್ಟ್ ಯಾವ ಥರ ಅದ್ರಿ?
ಈಗ ಕೊಟ್ಟನ್ರಿ, ಈಗ ನಾ ರಿಸಲ್ಟ್ ನೋಡಿಲ್ಲ, ರಿಸಲ್ಟ್ ಇನ್ನು ನೋಡ್ಬೇಕಾಯ್ತು.
ಹಾಂ ಹಾಂ ಹಾಂ. ಓಕೆ ಸರ್. ಗೊಬ್ಬರ ಎಲ್ಲ ಯಾವ ಥರ ಬಳಕೆ ಮಾಡ್ತೀರಿ?
ಗೊಬ್ಬರ ಎಲ್ಲ ಚಟ್ನಿ ಮಾಡಿರ್ತೀವಿ ನಾವು, ಕೋಳಿ ಗೊಬ್ಬರ.
ಹಾಂ ರೀ.
ಇದು ನಮ್ದು ಹೆಂಡಿ ಗೊಬ್ಬರ ಐತಿ ನೋಡ್ರಿ ಇದೆಲ್ಲ. ಇದು ಹೆಂಡಿ ಗೊಬ್ಬರ.
ಹಾಂ ರೀ. ಇದನ್ನೇ ಡೈರೆಕ್ಟ್ ಮಾರಾಟ ಮಾಡ್ತೀರಾ, ಕಾಂಪೋಸ್ಟ್ ಮಾಡಿ ಕೊಡ್ತೀರಾ?
ಏ ಇಲ್ಲ, ಅಲ್ಲಿ ಮಿಕ್ಸಿಂಗ್ ಮಾಡ್ತೀನಿ ರೀ.
ಓಹೋ ಹೋ. ಅದು ಯಾವ ಥರ ಮಾಡ್ತೀರಿ ತೋರಿಸಿ.
ಮಿಕ್ಸಿಂಗ್ ಚಟ್ನಿ ಮಾಡ್ತೀವಿ ರೀ.
ಹ್ಞೂ ಹ್ಞೂ.
ಅವೆಲ್ಲ
ಅಂದ್ರೆ ಕೋಳಿ ಗೊಬ್ಬರ, ಸಗಣಿ ಗೊಬ್ಬರ, ಈ ಕಬ್ಬಿನ ರೌದಿ ಎಲ್ಲಾನು ಮಿಕ್ಸ್ ಮಾಡ್ತೀರಾ ಸರ್?
ಎಲ್ಲ ಮಿಕ್ಸ್ ಮಾಡ್ತೀವಿ ರೀ. ಎಲ್ಲ ಮಿಕ್ಸ್ ಮಾಡ್ತೀವಿ ರೀ.
ಓಹೋ. ಅದು ಎಷ್ಟು ದಿನ ಬಿಡ್ತೀರಿ ಸರ್?
ಅದೊಂದು 3-4 ತಿಂಗಳು ಬಿಡ್ತೀವಿ ರೀ.
ಹ್ಞೂ
ಈಗ ನಾ ಏನೋ ಕೊಟ್ಟಿಲ್ಲ, ಅಲ್ಲಿ ಐತಿ ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿದ್ದ.
ಹ್ಞೂ ಹ್ಞೂ. ಅದು ಪೂರ್ತಿ ಕಾಂಪೋಸ್ಟ್ ಆದ್ಮೇಲೆ?
ಎಲ್ಲ ಕೊಳತ ಬಳಕ ಕೊಡೋದು ಅದು.
ಹ್ಞೂ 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 ಹ್ಞೂ. ಅದನ್ನ ಯಾವ ರೇಟಿಗೆ ಕೊಡ್ತೀರಿ ಸರ್?
ಅದು ಟನ್ಗೆ ಏನೋ ರೇಟ್ ಮಾಡಿಲ್ಲ ನಾವು, ಎಲ್ಲ ಖರ್ಚು ತೆಗೆದು ಮಾಡ್ಬೇಕಲ್ಲ.
ಹಾಂ ಹಾಂ. ಓಕೆ.
ರೇಟ್ ಮಾಡಿಲ್ಲ. ರೇಟ್ ಮಾಡಿದ ತಕ್ಷಣ ಮತ್ತೆ ನಾವು ಹೇಳ್ತೀವಿ.
ಹಾಂ. ಓಕೆ ಸರ್, ನೀವು ಕ್ರಾಸಿಂಗ್ ಮಾಡ್ಬೇಕಾದ್ರೆ ನಿಮ್ಮೇ ಕೋಣಗಳು ಇಟ್ಕೊಂಡ್ರು ಅಥವಾ ಡಾಕ್ಟರ್ ಬಂದು ಇದು ಮಾಡ್ತಾರ್ರಿ?
ಇಲ್ಲ, ನಮ್ದ ಕೋಣ ಐತಿಲ್ಲ, ಆರಲ್ಲಿ ಕೋಣ ಐತಿ ನಮ್ದು.
ಹ್ಞೂ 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 ಹ್ಞೂ
ನಾಲ್ಕಲ್ಲಿ ಇತ್ತು, ಮೊನ್ನೆ ಆರಲ್ಲಿ ಮಾಡೈತಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇದ್ರಲ್ಲೇ ಕ್ರಾಸಿಂಗ್ ಆಗಿದಾವ ನಮ್ಮ ಎಲ್ಲ.
ಇದು ಯಾವ ತಳಿ ಸರ್ ಇದು?
ಇದು ಪ್ಯೂರ್ ಹಿಂಗೆ ಐತಿ, ಮೋರ ಐತಿ, ಮೋರ, ಪ್ಯೂರ್ ಮೋರ.
ಮುರ್ರಾ, ಪ್ಯೂರ್ ಮುರ್ರಾ. ಹಾಂ ಹಾಂ ಹಾಂ.
ಈ ಇದ್ರಲ್ಲೇ ಕ್ರಾಸಿಂಗ್ ಮಾಡ್ತೀವಿ.
ಇದರಿಂದ ಕ್ರಾಸಿಂಗ್ ಆಗ್ತದೆ. ಹಾಂ ಹಾಂ ಹಾಂ. ಇದರಿಂದ ಯಾವ ಥರ ಅನುಕೂಲ ಆಗತ್ತೆ ಸರ್? ಈಗ ಕೆಲವೊಬ್ರು ಇಂಜೆಕ್ಷನ್ಗಳು ಮಾಡ್ತಿರ್ತಾರ, ಅದು ಒಳ್ಳೇದಾ ಇದು ಒಳ್ಳೇದಾ?
ಹಾಂ, ಏ ಇದ ಒಳ್ಳೇದು, ನ್ಯಾಚುರಲ್ ಆಗಿರ್ತೈತಿಲ್ಲ.
ಹಾಂ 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 ರೀ.
ಬೀಜ ಅದು ಎಷ್ಟು ಇರ್ತೈತಿ ಗೊತ್ತಾಗಂಗಿಲ್ಲ, ಮತ್ತೆ ಎಂದು ಹುಟ್ಟಿರ್ತೈತಿ ಬೀಜ ಅದು ಗೊತ್ತಿರಂಗಿಲ್ಲ.
ಹೌದು ಹೌದು. ಹ್ಞೂ.
ಇದು ನ್ಯಾಚುರಲ್ ಆಗಿರೋದ್ರಿಂದ ನಮ್ದು ಅಲ್ಲಿ ಒಂದು ಅದಕ್ಕೆ ಜಾಗ ಮಾಡಿದೀವಿ, ಅಲ್ಲಿ ಹೋದ ಎಮ್ಮೆ ಕಟ್ತೀವಿ.
ಹಾಂ ರೀ. ಹ್ಞೂ.
ಈ ಕೋಣ ಬಿಟ್ಬಿಡ್ತೀವಿ, ಒಂದು 2 ಸಲ ಬಿಡ್ತೀವಿ, 2 ದಿವ್ಸ ಬಿಡ್ತೀವಿ ಒಂದು ಎಮ್ಮಿಗೆ.
ಹಾಂ ರೀ. ಹ್ಞೂ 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 ಹ್ಞೂ. ಪ್ರತಿದಿನ ಏನೇನು ಆಹಾರ ಕೊಡ್ತೀರಿ, ಅದು ಯಾವ ಟೈಪ್ ಕೊಡ್ತಾರೆ, ಅದ್ರ ಬಗ್ಗೆ ಮಾಹಿತಿ.
ಇಲ್ಲಿ ಐತಿ ನೋಡಿ, ಇದು ಕಬ್ಬು ಐತ್ರಿ.
ಹಾಂ ರೀ.
ಇದು ಜೋಳದ ಬೂಸ ಐತಿ ನಮ್ದಕ್ಕೆ, ಜೋಳದ ಕುಟ್ಟಿ ಅಂತಾರೆ ಇದಕ್ಕೆ.
ಹಾಂ ಹಾಂ ಹಾಂ
ಇದು ಸಾರವಾಡದ ಇದು.
ಹಾಂ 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 ಹಾಂ
ಇದನ್ನೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾಂ ರೀ.
ಇದು ಗೋಧಿ ಬೂಸ ಹಾಕಿವು, ಗೋಧಿ ಬೂಸ.
ಗೋಧಿ ಬೂಸ ರೀ. ಹಾಂ ಹಾಂ ಹಾಂ.
ಮುಂದೆ ಅಲ್ಲಿ ಮರಿ ಐತೆ ಅದು, ಇದ್ರ ಹಿಂಡಿ ಐತೆ, ಯಾವುದು
ಹತ್ತಿ ಕಾಳು ರೀ?
ಹತ್ತಿ ಕಾಳು ಹಿಂಡಿ,
ಹಾಂ ಹಾಂ
ಹತ್ತಿ ಕಾಳು ಹಿಂಡಿ ಐತಿ.
ಹಾಂ ರೀ.
ಗೌರಿ ಕಲ್ಲು ಹತ್ತಿ
ಹಾಂ ಹಾಂ ಹಾಂ
ಹತ್ತಿಕಾಯಿ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ನೆನೆ ಹಾಕಿರ್ತಾರೆ.
ಹಾಂ ಹಾಂ ಯಾವ ಪ್ರಮಾಣದಲ್ಲಿ ಕೊಡ್ತೀರಿ ಸರ್ ಅದನ್ನು?
ಈ ಒಂದು ದನಕ್ಕೆ 1 kg, ಒಂದು ಹೊತ್ತಿಗೆ 3 kg ಹಾಕಿವಿ.
ಹಾಂ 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 ಮೇವು ರೀ?
ಮೇವು 40-30 kg ಹಾಕಿವಿ. ಒಂದು ಹೊತ್ತಿಗೆ 15 kg.
ಹಾಂ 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 ಒಟ್ಟ ಮೇವು ಎಷ್ಟು ಟೈಮ್ ಕೊಡ್ತೀರಿ? ಇದು ಒಣ ಮೇವು ರೀ?
ಎರಡು ಟೈಮ್ ಮೇವು ಕೊಡ್ತೀವಿ. ಒಣ ಮೇವು ಎರಡು ಹಸಿ ಮೇವು ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ಕೊಡ್ತೀರಿ. ಇದು ಕಾಳು ರೀ, ಹಿಂಡಿ ರೀ?
ಹಿಂಡಿ ಒಂದು ದನಕ್ಕೆ 3 kg ಹಂಗೆ.
3 kg. ಎಷ್ಟು ಒಂದು ದಿನಕ್ಕೆ ರೀ?
ಒಂದು ದಿನಕ್ಕೆ ಒಂದು ಹೊತ್ತಿಗೆ.
ಒಂದು ಹೊತ್ತಿಗೆ. ದಿನಕ್ಕೆ ಎಷ್ಟು ಹೊತ್ತು ಕೊಡ್ತೀರಿ?
ಎರಡು ಟೈಮ್ ರೀ, 6 kg.
2 ಟೈಮ್. ಓ, ಪ್ರತಿದಿನ ಸರಾಸರಿ ಎಷ್ಟು ಹಾಲು ಉತ್ಪಾದನೆ ಆಗ್ತದೆ? ನಿಮ್ಮ ಖರ್ಚು ವೆಚ್ಚ ಎಲ್ಲ ಕಳೆದು ಯಾವ ರೀತಿ ಅನುಕೂಲ ಆಗಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಅದರ ಬದಲ ರೈತರನ್ನ ತಿಳಿಸೋದು ಅಂದ್ರೆ ಒಂದ ವಿಷಯ, ಖರ್ಚ ಲಾಭ ಲುಕ್ಸಾನ ಅಂತೇಳಿ ಇದನ್ನ ಮಾಡ್ತಕ್ಕದ್ದಲ್ಲ.
ಹಾಂ ರೀ.
ಯಾಕ ಪ್ರಾಣಿಗಳನ್ನ ಉಳಿಸ್ಬೇಕಾಯ್ತು ನಾವು, ಇಂಥದ್ದೆಲ್ಲ ಪ್ರೋತ್ಸಾಹ ಮಾಡ್ಬೇಕು ನಾವು.
ಹೌದು ಸರ್.
ಇದು ಉತ್ಪನ್ನಗತ ಮಾಡಿದ್ವಿ ನಾವು, ಉತ್ಪನ್ನ ಆಗ್ಲಿತ್ತ ಮಾಡಿಲ್ಲ ನಾವು.
ಹ್ಞೂ ಹಾಂ ಹಾಂ ಹಾಂ
ಇದು ಈ ಎಮ್ಮೆ ಸಾಕೋದ್ರಿಂದ ನಮ್ಮ ಮನುಷ್ಯರಿಗೆ ಸ್ವಲ್ಪ ನೆಮ್ಮದಿ ಉಂಟಾಕೈತಿ, ಮನುಷ್ಯನ ಶರೀರಕ್ಕೆ ಕೆಲಸ ಬರ್ತೈತಿ.
ಹಾಂ ರೀ. ಹೌದು ರೀ.
ಮುಂದೆ ನಾವು ಕೊಡೋ ಹಾಲು ಏನು ಒಯ್ತಾರ ಗ್ರಾಹಕರು, ಅವ್ರು ಸಂತೋಷದ ಹಾಲು ತಗೋತಾರ. ನಮ್ಮ 65 ರೂಪಾಯಿಗೆ ಲೀಟ್ರ್ ಕೊಡ್ತೀವಿ ನಾವು.
ಹಾಂ ರೀ.
ದಿನ 200 300 ಲೀಟ್ರ್ ಹಾಲು ಗೊಳ್ಯಾಕತ್ತೀವಿ.
ಹಾಂ ಹಾಂ ಹಾಂ
ಇವು ಸ್ವಲ್ಪ ಏಮಿ ಗಬ್ಬದಾವು, ಹಾಲು ಕಮ್ಮಾಗ್ಯಾವು, ಖರ್ಚಿಗೆ ಸ್ವಲ್ಪ ಜಾಸ್ತಿ ಇರ್ತೈತಿ.
ಹಾಂ ರೀ. ಹಾಂ ರೀ.
ಖರ್ಚು ಜಾಸ್ತಿ ಐತೈತಿ, ನೀವು ಕಮ್ಮಿ ಹಾಕಿರಂದ್ರೆ ಅದು ನಾಳೆ ಇಳಿತ್ನಾಗ ನಿಮ್ಗೆ ಪ್ರಾಬ್ಲಮ್ ಆಕೈತಿ.
ಹೌದು ಹೌದು.
ನಾ ರೈತರಿಗೆ ಒಂದೇ ವಿನಂತಿ ಮಾಡ್ಕೋತೀನಿ, ನೀವು ಖರ್ಚಿಗೆ ವ್ಯಾಪಾರ ಮಾಡೋರು ಇದ್ರಂದ್ರೆ ನೀವು ಲಾಭ ನೋಡೋದ್ರೆ ಇದನ್ನ ಉದ್ಯೋಗ ಮಾಡಕ್ಕೆ ಹೋಗ್ಬೇಡಿ.
ಹಾಂ
ಇದು ಜನಕ್ಕೆ ಅನುಕೂಲ ಆಗ್ಲತ್ತ ಮಾಡ್ರಿ. ಈಗ ಡೈರಿ ಹಾಲು ಮಿಕ್ಸಿಂಗ್ ಆಗಿ ಬರ್ತೈತಿ, ನೀವು ಯಾವ ಟೈಪ್ ಆಕೈತಿ ನಿಮ್ಗೆ ಗೊತ್ತೈತಿ ಎಲ್ಲ.
ಇಲ್ಲ. ಹಾಂ
ಅದು ನಾವೇನು 5 ರೂಪಾಯಿ ಜಾಸ್ತಿ ತೊಗೊಂಡ್ರು ನಾವು ಪ್ಯೂರ್ ಕ್ವಾಲಿಟಿ ಕೊಡ್ತೀವಿ.
ಹೌದು ರೀ. ಕರೆಕ್ಟ್ ರೀ.
ನಮ್ಮ ಎಮ್ಮೆ ಹೊರಗೆ ಬಿಟ್ಟ ಗುಡ್ದಾಗ ಅಲ್ಲಿ ಇಲ್ಲಿ ತಿರುಗಾಡಿ ತಿಂದ ಅಂತ ಬಂದು ಹಿಂಡಂಗಿಲ್ಲ. ನಾವು ಕ್ವಾಲಿಟಿ ಮೇವು ಹಾಕಿವು, ಕ್ವಾಲಿಟಿ ಮೊಸರು ಹಾಕಿವು, ಹಾಕೋದ್ರ ಹಾಲು ರುಚಿ ಬರುತ್ತೆ.
ಹ್ಞೂ ಹ್ಞೂ ಹೌದು.
ನಮ್ಮ 8 ಬ್ಯಾಟ್ಗಳ ಹಾಲ ಇಲ್ಲ.
ಹ್ಞೂ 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 ಹ್ಞೂ
ಈಗ ಅದನ್ನ 65 ರೂಪಾಯಿ ಮಾರ್ತೀವಿ. ನಮ್ದು ಹೋಟ್ಲ್ ಓನ್ ಹೋಟೆಲ್ ಐತಿ.
ಹಾಂ ಹಾಂ ಹಾಂ
ನಮ್ಮ ಓನ್ ಹೋಟೆಲ್ಗೆ 40 ಲೀಟ್ರ್ ಹಾಲು ಬೇಕು ಡೈಲಿ, ನಮಗೆ ಬೇಕು.
ನಿಮಗೆ ಬೇಕು ರೀ. ಹಾಂ
ನಮ್ಮ 3 ಮನೆ ಅದಾವು, ನಮ್ಗೊಂದು 10 ಲೀಟ್ರ್ ಬೇಕು ಎಲ್ಲರೂ ಕೂಡಿ.
ಹೌದು ಹೌದು.
50 ಲೀಟ್ರ್ ನಮಗೆ ಬೇಕು, ಉಳ್ಕಿದ್ ಮಾರ್ತೀವಿ. ಎಲ್ಲರೂ ಅಗದಿ ಪ್ರೀತಿಲಿ ಹೋಯ್ತಾರೆ.
ಹಾಂ
ನಮ್ಮ ಹೋಟೆಲ್ ಮುಂದೆ ಡೈರಿ ಐತಿ ನಮ್ದು, ಎಲ್ಲೂ ಅಲ್ಲಿ ಇಲ್ಲಿ ಮಾರಂಗಿಲ್ಲ ನಾವು.
ಹೋಟೆಲ್ ಮುಂದೆ ಮಾರ್ತಾರೆ.
ಹಾಂ, ಉತ್ಪನ್ನ ಐತಿ, ಉತ್ಪನ್ನ ಇಲ್ಲ ನಾ ಏನು ಅನ್ನಂಗಿಲ್ಲ.
ಈಗ ಲಾಭ ಉದ್ದೇಶ ಇಟ್ಕೊಂಡೇ ಮಾಡಿದ್ರೆ ಲಾಭನ ಆಗ್ಬೋದು, ಲಾಸ್ನ ಆಗ್ಬೋದು.
ಲಾಭನ ಆಗುದು.
ಹ್ಞೂ ಕರೆಕ್ಟ್.
ಭಕ್ತಿ ಬೇಕು, ಯಾವ ಉದ್ಯೋಗ ಮಾಡ್ರು ಭಕ್ತಿ ಬೇಕು. ಅದು 100 ರೂಪಾಯಿ ಹುಟ್ಲಿ ಭಕ್ತಿಲಿ ಹುಟ್ತಾರ, ಅದು ನಮಗೆ ಶ್ರೇಯಸ್ ತಾನ ಆಗ್ತದೆ.
ಮುಂದೆ ಲಾಭ ತಾನೇ ಆಗ್ತದೆ ರೀ.
ಇದು ಲಾಂಗ್ ಪೀರಿಯಡ್.
ಹೌದು. ಹಾಂ
ಇದು ಕೋಳಿಗಳಗತೆ ಎಕ್ದಮ್ ಹುಟ್ಟುಪ್ಲೆ ಹೊಟ್ಟೆ ಆಗಂಗಿಲ್ಲ.
ಹೌದು ರೀ.
ಇದು 2-3 ಬೀಡ್ ನಮ್ಮ ಕೈಯಾಗ ಸಿಗುತ್ತಕ್ಕ ತ್ರಾಸ ಆಗುತ್ತೆ ನಮ್ಗೆ.
ಹಾಂ ರೀ.
ಅಂತಕ ತಡ್ಕೋಬೇಕು. ಆ ತಡ್ಕೋತ ಹಾಕತ್ತಿದ್ರೆ ಮಾತ್ರ ನೀವು ಇದನ್ನ ಡೈರಿ ಮಾಡ್ರಿ, ಇಲ್ಲಿಗೆ ಮಾಡಕ್ಕೆ ಹೋಗ್ಬೇಡಿ.
ಹಿಡ್ತಾ ಸಿಗತ್ತಾನ. ಹಾಂ ಹಾಂ ರೀ.
ಸುಮ್ಮನೆ ನಿಮ್ಮ ಮನೆ ಪುರ್ತಕ್ಕೆ ಒಂದು ಎಮ್ಮೆ ಕಟ್ಕೊಂಡು ಆರಾಮಿರಿ.
ಆರಾಮ ರೀ. ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ರೀ.
Okay sir. ಈ ಗೋಮೂತ್ರ, ಮೈ ತೊಳೆದಿದ್ದ ನೀರ, ಹೋಮಿಕ್ ಆಸಿಡ, ಯೂರಿಯಾ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ
3,000 ರೂಪಾಯಿ ಟ್ಯಾಂಕ್ ಅಂತೇಳಿ, ಒಂದು ಟ್ಯಾಂಕ್ 3,000 ಲೀಟ್ರ್ ಐತ್ರಿ.
3,000 ರೂಪಾಯಿಗೆ ಒಂದು ಟ್ಯಾಂಕ್. ಹ್ಞೂ ಹ್ಞೂ ಅವ್ರ ಹೊಲಕ್ಕೆ ಸಪ್ಲೈ ಕೊಡ್ತೀರಿ?
ಒಂದು ಈ ಸಪ್ಲೈ ಅಂದ್ರೆ ಇಲ್ಲಿ ತುಂಬಿ ಕೊಡ್ತೀವಿ ನಾವು, ಒಯ್ದು ಅವ್ರದ್ದು ಡ್ಯೂಟಿ
ಹಾಂ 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 ಅವ್ರು ಟ್ರ್ಯಾಕ್ಟರ್ ತಂದು ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೋದು.
ಅಟ್ಯಾಚ್ ಮಾಡ್ಕೊಂಡು ಹೋಗಿ.
ಹೌದು.
ಇದರಿಂದ ರೈತರಿಗೂ ಅನುಕೂಲ ಆಗ್ತದ್ರಿ.
ಅನುಕೂಲ ಆಕೈತಿ.
ಹ್ಮ್.
ಅವರು ಯೂಸ್ ಮಾಡಿ ನೋಡ್ಬೇಕಲ್ಲ ರೈತರು, ರಿಜೆಕ್ಟ್ ಹೇಳೋರು ರೈತರು.
ಹಾಂ ರೀ.
ಅವ್ರು ಸರಿಯಾಗಿತ್ತಂದ್ರೆ ಮುಂದುವರ್ಸೋದು, ಇಲ್ಲಿಗೆ ಬಂದ್ ಮಾಡೋದು.
ಅಷ್ಟೇ ಅಷ್ಟೇ.
ಬೃಂದಾ ಅರೆ, ಇದು ಬೃಂದಾ ಅಂತೇಳಿ ನಮ್ದು ಆರವೀರ ಬಂತಿ ಸಾವುಕಾರ ಕೊಟ್ಟಾರ ಇದನ್ನ, ಬರ್ತೇಶ್ ಕುಣಿಸಿ ಕೊಟ್ಟಾನು.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಇದು ಭಾಳ ಶೇನೆ ಐತಿ ಕುದುರೆ. ಇದನ್ನ ಎದಕ್ ತಂದದೀವಿ ಅಂದ್ರ ವಾಸ್ತು ಸಂಬಂಧ ತಂದದೀವಿ.
ಹ್ಮ್ ಹ್ಮ್ ಹ್ಮ್. ವಾಸ್ತು ಸಂಬಂಧ. ಕೆಲವೊಬ್ರು ಕಾಯಸ್ಸು ಕೂಡ ರೀ. ಹ್ಮ್ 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 ಹ್ಮ್.
ಹಾ, ಮತ್ತ್ ರೈಡಿಂಗ್ ಅದು ಭಾಳ ಮಾಡಂಗಿಲ್ಲ ನಾವು. ಎಷ್ಟ್ ಬೇಕು ಅಷ್ಟ.
ರೈಡಿಂಗ್ ಮಾಡಲ್ರಿ. ಹಾಂ ಹಾಂ ಹಾಂ.
ಇದು ಭಾಳ ಶೇನೆ. ಏ ಬೃಂದಾ, ಏಯ್
ಬೃಂದ ಅಂತ ಹೆಸರಿಟ್ರೇನ್ರಿ?
ಏ ಅರೆ ಅರೆ ಏಯ್
ಬೀರ ಬೀರ.
ಬೀರ ಅವ್ನ ಜೋಡಿ ಬೇಕ್ರಿ ಅದು.
ಹ್ಮ್ ಹ್ಮ್ ಹ್ಮ್.
ಏ ಬರ.
ಆಚೆ ಕಡೆ ಕಾಲು ನೂರಿ, ಈ ಕಾಲು ನೂರು ಪೂರಾ ಹರ್ಕೊಂಡ್ ಹೋಗಿತ್ರಿ ಬಡ್ಯಾಗ.